ತರಳಲಾಲಿಸು.
ಮಗನೇ ಪರಶುರಾಮ,
ಈಗ ಹೋಗಿ ಬಂದು.
ಸ್ವಲ್ಪ ಸೈರಿಸು ಮಗನೇ.
ಯಾಕೆ?
ಯಾಕೆ ಅಂತ ಹೇಳಿದ್ರೆ, ಕಾರ್ತವೀರ್ಯರು ಇದುವರೆಗೂ ಸಂಪಾದಿಸಿದಂತಹ ಏನು ಶಕ್ತಿ ಇದೆಯೋ, ಅವನಲ್ಲಿರುವಂತಹ ಒಳ್ಳೆಯತನ ಇದೆಯೋ, ಅದು ಆತನನ್ನು ಸಂಹಾರ ಮಾಡುವುದರ ಮೂಲಕವಾಗಿ ಹೋಗಬಾರದು. ಯಾಕೆ ಅಂತ ಹೇಳಿದ್ರೆ, ಇದುವರೆಗೂ ಕೂಡ ಯಾವ ದೃಷ್ಟಿಯಲ್ಲಿ ನಾವು ಅವರನ್ನು ನೋಡಿದರೂ ಆತ ಪಾತಕಿಯಲ್ಲ. ಮೇಲಾಗಿ ಯಜ್ಞಗಳನ್ನು ಮಾಡುವುದರ ಮೂಲಕವಾಗಿ ಅಪ್ರತಿಮ ಸಂಪನ್ನನಾಗಿದ್ದಾನೆ. ಆದ್ದರಿಂದ ನಿನ್ನಲ್ಲಿ ಒಂದು ಕಿವಿ ಮಾತು ಮಗನೇ.
ಹೇಳು ಜನಕ.
ಕೇವಲ ಜಮದಗ್ನಿಯ ಋಷಿಯ ಆಶ್ರಮದಲ್ಲಿ ಜಾರಿ ಬಿದ್ದ ಎನ್ನುವುದನ್ನು ಬಿಟ್ಟರೆ ಆತನಲ್ಲಿ ನಾವು ಕಳಂಕವನ್ನು ಹುಡುಕುವ ಹಾಗಿಲ್ಲ.
ಸರಿ.
ಹಾಗಾದ್ದರಿಂದ ಚತುರೋಪಾಯವಾದಂತಹ ಮೊದಲನೇ ಭಾಗವನ್ನು ಪ್ರಯೋಗ ಮಾಡು. ಏನು? ಸಾಮದಿಂದ ಕೇಳು. ಸಾಮ ದಾನ ಭೇದವನ್ನು ಪ್ರಯೋಗ ಮಾಡುವುದರ ಮೂಲಕವಾಗಿ ಹಸುವನ್ನು ಕೇಳಿ ಪಡೆಯುವಂತಹ ಪ್ರಯತ್ನವನ್ನು ಮಾಡು.
ಸರಿ.
ಒಂದೊಮ್ಮೆ ಆತ ಒಪ್ಪದೆ ಹೋದಂತಹ ಸಂದರ್ಭದಲ್ಲಿ ರಣವೇ ಅನಿವಾರ್ಯ ಅಂತಾದರೆ, ಯಾಕೆ ಋಷಿ ಆಶ್ರಮದಲ್ಲಿ ಯಾವ ರೀತಿಯಾದಂತಹ ವಾತಾವರಣ ಇರ್ತದೆ, ರಕ್ತ ಚೆಲ್ಲುವಂತಹ ಯಾವ ಕೃತ್ಯಗಳು ನಡೆಯಕೂಡದು. ಆತ ದೇಹವನ್ನು ತೆಗೆದುಕೊಂಡ ಹೋದ ಮಾತ್ರಕ್ಕೆ ಆತನ ಸಂಹಾರ ಆಗಬೇಕು ಅಂತಿಲ್ಲ. ಆತ ದೇಹವನ್ನು ಕೊಟ್ಟರೆ ನಮ್ಮ ಸಮಸ್ಯೆ ಪರಿಹಾರವಾಗ್ತದೆ, ದೇವತೆಗಳು ಸಂತೋಷವನ್ನು ಪಡ್ತಾರೆ. ಅದಿಲ್ಲ, ಆತ ಒಪ್ಪಲಿಲ್ಲ ಅಂತಾದ್ರೆ ದೇಹವನ್ನು ತರುವುದಕ್ಕಾಗಿ ಕೊನೆಯ ಪ್ರಯತ್ನವಾಗಿ ದಂಡವನ್ನು ಪ್ರಯೋಗ ಮಾಡು.
ನಿಮ್ಮ ಆಜ್ಞೆಯಂತೆ ಹೋಗಿ ಸಾಮದಲ್ಲಿ ಧೇನುವನ್ನು ಕೇಳ್ತೇನೆ. ಒಳ್ಳೆಯ ಮಾತ್ರಲ್ಲಿ ಕೊಡಲಿಲ್ಲ ಅಂತ ಆದ್ರೆ ನಿಮ್ಮ ಬಲ ಏನು ಅಂತ ನಾನು ತೋರಿಸಿಕೊಂಡು ಬರ್ತೇನೆ. ಹಾಗಾಗಿ ನಿಮ್ಮ ಆಶೀರ್ವಾದವೇ ನನಗೆ ಶ್ರೀರಕ್ಷೆ.
ಕಂದ ಪರಶುರಾಮ, ಕಂದ ಪರಶುರಾಮ, ಸಿಂಹವನ್ನು ಎದುರಿಸಲು ಅದರ ಗುಹೆಗೆ ಹೋಗುತ್ತಿದ್ದೀಯ. ಎಲ್ಲ ಕಣ್ಣಾಗಿರಬೇಕು ಮಗನೇ. ಧೇನುವನ್ನು ರಕ್ಷಿಸುವ ಕಾರ್ಯಕ್ಕೆ ಹೋಗುತ್ತಿರುವಾಗ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಸದಾ ನಿನ್ನ ಮೇಲೆ ಇರುತ್ತದೆ ಎಂದು ನಾನು ಭಾವಿಸಿರುತ್ತೇನೆ. ಹಾಗಾಗಿ ನೀನು ಧೇನುವನ್ನು ರಕ್ಷಣೆ ಮಾಡಿಕೊಂಡು ಬಾ. ನಿನಗೆ ಶುಭವಾಗಲಿ ಮಗನೇ.
ಧನ್ಯೋಸ್ಮಿ, ಧನ್ಯೋಸ್ಮಿ.
ಒಳ್ಳೆಯದಾಗಲಿ.
ಚಂದದಿಂದಲೇ ವಿಪ್ರರೂಪದಿ ಚಂದದ.